ಹಾಯ್, ಹಲೋ, ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಇಪ್ಪತ್ತೊಂದು. ಮಾತಿನ ಮೇಲೆ ಹಿಡಿತಾ ಇರಲಿ ಎಂದು ಕೈಯಲ್ಲಿ ತೋರು ಬೆರಳು ತೋರಿಸಿ ಹೇಳಿದ ತಕ್ಷಣ ಅವಳ ಕೈ ಹಿಡಿದನು ಶರಣ್. ಅವನು ತನ್ನ ಕೈ ಮುಟ್ಟುತ್ತಿದ್ದ ಹಾಗೆ ಮೈ ಮೇಲೆ ಕೆಂಡ ಸುರಿದಂತೆ ಆಗಿ ಅವನಿಂದ ಒಡನೆಯೇ ಕೈ ಬಿಡಿಸಿಕೊಂಡವಳು ಅವನಿಗೆ ಒಡೆಯಲು ಕೈ ಎತ್ತುತ್ತಿದ್ದ ಹಾಗೆ ಅವಳ ಕೈಯನ್ನು ಬಲಿಷ್ಠವಾದ ಕೈಯೊಂದು ಹಿಡಿಯಿತು. ತನ್ನ ಕೈಯನ್ನು ಹಿಡಿದವರು ಯಾರು ಎಂದು ತಲೆ ಎತ್ತಿ ನೋಡಿದರೆ ಆಗಲೇ ಕಣ್ಣಲ್ಲಿ ಕೆಂಡ ಉಗುಳುತ್ತಾ ನಿಂತಿದ್ದನು. ಅವನ ಕೋಪವನ್ನು ನೋಡಿದರೆ ಯಾರೇ ಆದರೂ ಒಂದು ಕ್ಷಣ ಹೆದರುವಂತಹ ರೌದ್ರರೂಪ ಅವನದು. ಇವತ್ತಷ್ಟೇ ಕಾಲೇಜಿಗೆ ಬಂದಿದ್ದೀಯಾ? ಅಂಥದ್ರಲ್ಲಿ ಎಷ್ಟು ಧೈರ್ಯ ಇದ್ದರೆ ನಮ್ಮ ಹುಡುಗನ ಮೇಲೆ ಕೈ ಮಾಡುತ್ತಿದ್ದೀಯಾ ಎಂದು ಕೋಪದಲ್ಲಿಯೇ ಹೇಳಿದನು. ಕೈ ಬಿಟ್ಟರೆ ಸರಿ, ಇಲ್ಲದಿದ್ದರೆ ಎಂದು ಅವಳು ಕೂಡ ಕೋಪದಲ್ಲಿ ಹೇಳಿದಳು. ಅವಳು ಪ್ರೀತಿಸುತ್ತಿದ್ದ ಶ್ರೀಪಾದ್ ಕೂಡ ಅಷ್ಟು ಸುಲಭವಾಗಿ ಅವಳ ಕೈ ಮುಟ್ಟುತ್ತಿರಲಿಲ್ಲ. ಅದು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಹಾಗಿದ್ದಾಗ ಯಾರೋ ಅಪರಿಚಿತರು ಬಂದು ಕೈ ಹಿಡಿದರೆ ಸುಮ್ಮನೆ ಬಿಡುತ್ತಾಳಾ? ಅವಳ ಪಕ್ಕ ನಿಂತಿದ್ದ ಮಂಗಳ ಆಗಲೇ ಹೆದರಿ ಧೃತಿಯ ಇನ್ನೊಂದು ಕೈ ಹಿಡಿದು ನಿಂತಿದ್ದಳು. ಕೈ ಬಿಡ್ಲಿಲ್ಲ ಅಂದ್ರೆ ಏನು ಮಾಡುತ್ತೀಯಾ? ಈ ಸೀನಿಯರ್ನ ಎದುರು ಹಾಕಿಕೊಂಡು ಈ ಕಾಲೇಜಿನಲ್ಲಿ ನೀನು ಅದು ಹೇಗೆ ಓದುತ್ತೀಯಾ ಎನ್ನುವುದು ಗೊತ್ತಾ ಎಂದನು. ನೋಡು, ಸುಮ್ಮನೆ ಕೈ ಬಿಟ್ರೆ ಸರಿ, ಇಲ್ಲದಿದ್ರೆ ಪ್ರಿನ್ಸಿಪಾಲ್ ಬಳಿ ಕಂಪ್ಲೇಂಟ್ ಮಾಡಬೇಕಾಗುತ್ತದೆ ಎಂದಳು. ಅವಳ ಮಾತು ಕೇಳಿ ಅಲ್ಲಿದ್ದ ಮೂವರು ಜೋರಾಗಿ ನಕ್ಕು ಬಿಟ್ಟರು. ಏನು, ಪ್ರಿನ್ಸಿಪಲ್ಗೆ ಹೇಳ್ತೀಯಾ? ಈಗಲೇ ಹೋಗಿ ಹೇಳು ಎಂದನು. ಅವರು ಯಾಕೆ ಹೀಗೆ ನಗುತ್ತಿದ್ದಾರೆ ಎಂದು ಧೃತಿಗೆ ಅರ್ಥವಾಗಲಿಲ್ಲ. ಧೃತಿಯ ಜೋರು ಧ್ವನಿ ನೋಡಿ ಬೇಕೆಂದೇ ಅವಳ ಕೈಯನ್ನು ಬಿಟ್ಟಿರಲಿಲ್ಲ ಅವನು. ಆದರೆ ಧೃತಿಯ ಪಕ್ಕ ಗುಬ್ಬಚ್ಚಿಯ ಹಾಗೆ ಎದರಿ ನಿಂತಿದ್ದ ಮಂಗಳಳನ್ನು ನೋಡಿ ಅವಳ ಕೈ ಬಿಟ್ಟನು. ಇಬ್ಬರನ್ನು ಗಮನಿಸಿದವನಿಗೆ ಅವರು ತೊಟ್ಟಿರುವ ಬಟ್ಟೆ ಹಾಗೂ ಮೇಕಪ್ ಇಲ್ಲದೆ ಬಂದಿರುವುದನ್ನು ನೋಡಿ ಇಬ್ಬರೂ ಹಳ್ಳಿಯ ಹುಡುಗಿಯರು ಎಂದು ತಿಳಿದು ಹೋಗಿತ್ತು. ಅವನು ನಗುವುದನ್ನು ನೋಡಿದವಳು, ಹಾಗಾದ್ರೆ ನಿನಗೆ ಪ್ರಿನ್ಸಿಪಲ್ ಎಂದ್ರೆ ಭಯ ಇಲ್ವಾ ಎಂದಳು. ಒಮ್ಮೆ ಹೋಗಿ ಹೇಳು, ನಿನಗೆ ಗೊತ್ತಾಗುತ್ತದೆ ಎಂದು ಕೈಕಟ್ಟಿ ಹೇಳಿದನು. ಹಲೋ ಮಿಸ್ ಹಳ್ಳಿಯಮ್ಮ, ಇವನು ಯಾರು ಎಂದು ನಿನಗೆ ಗೊತ್ತಾ? ಧ್ರುವ, ಧ್ರುವ ರಾಜಶೇಖರ್, ಇಲ್ಲಿನ ಎಂ ಎಲ್ ಎ ಮಗ. ಸ್ವಲ್ಪ ಹೆಚ್ಚು ಕಡಿಮೆ ಮಾತನಾಡಿದರೆ ಪ್ರಿನ್ಸಿಪಲ್ ಕುತ್ತಿಗೆಗೆ ಎಲ್ಲಿ ಬರುವುದೋ ಎಂದು ಹೆದರಿ ನಮ್ಮ ಧ್ರುವನನ್ನು ನೋಡಿದರೆ ಪ್ರಿನ್ಸಿಪಲ್ ಎದುರುತ್ತಾರೆ. ಅಂಥದ್ರಲ್ಲಿ ನೀನು ಹೋಗಿ ಪ್ರಿನ್ಸಿಪಲ್ಗೆ ಹೇಳುತ್ತೀಯಾ ಎಂದು ತನ್ನ ನಗುವನ್ನು ಜೋರು ಮಾಡಿದನು.
ಶರಣ್. ಅವನು ಅವಳನ್ನು ಹಳ್ಳಿಯಮ್ಮ ಎಂದದ್ದು ಅವಳ ಕೋಪವನ್ನು ಹೆಚ್ಚು ಮಾಡಿತು. ಹೋ, ತನ್ನ ತಂದೆ ಎಂಎಲ್ಎ ಎನ್ನುವ ಗತ್ತಿನಲ್ಲಿ ಈ ರೀತಿ ಮೆರೆಯುತ್ತಿದ್ದಾನ ಇವನು? ತಂದೆಯ ಕಪ್ಪು ಹಣದಲ್ಲಿ ಮೆರೆಯುವ ಮಗ ಅಂತ ಹೇಳಿ ಎಂದಳು. ಅವಳ ಆ ಮಾತು ಕೇಳಿ ಕೋಪಗೊಂಡವನು ಏನೇ ಅಂದೆ ಎಂದು ಒಡನೆ ಅವಳ ರಟ್ಟೆ ಹಿಡಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದನು. ಸತ್ಯ ಹೇಳಿದರೆ ಎಲ್ಲರಿಗೂ ಕೋಪವೇ ಬರುವುದು. ನಾನು ಹೇಳಿದ್ರಲ್ಲಿ ಯಾವ ತಪ್ಪಿಲ್ಲ ಎಂದುಕೊಳ್ಳುತ್ತೇನೆ. ನೀನು ಈ ರೀತಿ ಕಾಲೇಜಿನಲ್ಲಿ ಮೆರೆಯಲು ನಿನ್ನ ತಂದೆ ಎಂಎಲ್ಎ ಸೀಟ್ ಕಾರಣ. ಈ ಕಾಲೇಜಿನಲ್ಲಿ ಇರುವ ಎಲ್ಲರಿಗಿಂತಲೂ ನೀನೊಬ್ಬ ಶೂನ್ಯ ಮನುಷ್ಯ ಎಂದಳು. ಮೊದಲೇ ತಂದೆಯ ಹಣದಲ್ಲಿ ಮಜಾ ಮಾಡಿಕೊಂಡು ಇರುವ ಕೋಪಿಷ್ಟ ಮನುಷ್ಯ ಇನ್ನು ಈಗ ಕೇಳಬೇಕಾ? ನಾನು ಯಾರು ಎಂದು ತಿಳಿದ ಮೇಲೂ ಈ ರೀತಿ ಕೊಬ್ಬಿನಿಂದ ಮಾತನಾಡುತ್ತಿದ್ದೀಯಾ ಎಂದ್ರೆ ಬಹಳವೇ ಧೈರ್ಯವಿದೆ ನಿನಗೆ. ಈ ನಿನ್ನ ಕೊಬ್ಬನ್ನು ಖಂಡಿತ ಕರಗಿಸುತ್ತೇನೆ. ಈ ನಿನ್ನ ಕೊಬ್ಬಿನ ಮಾತಿಗೆ ಏನು ಪನಿಷ್ಮೆಂಟ್ ಗೊತ್ತಾ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದವನು ಅವನು ಎಂಎಲ್ಎ ಮಗ ಎಂದು ಕೇಳಿ ಹೆದರಿ ಹೋಗಿದ್ದಳು ಮಂಗಳ. ಇನ್ನು ಧೃತಿಯ ಬಳಿ ಪನಿಷ್ಮೆಂಟ್ ಎಂದು ಮಾತನಾಡಿದ್ದನ್ನು ನೋಡಿ ಇನ್ನೂ ಹೆದರಿದವಳು, ನೋಡಿ ಸರ್, ಅವಳಿಗೆ ಏನೂ ತಿಳಿಯುವುದಿಲ್ಲ, ನಾನು ಅವಳಿಗೆ ಬುದ್ಧಿ ಹೇಳುತ್ತೇನೆ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ ಎಂದು ಕೈ ಮುಗಿದು ಕೇಳಿಕೊಂಡಿದ್ದಳು. ನನ್ನನ್ನೇ ಝೀರೋ ಎನ್ನುವವಳನ್ನು ನಾನು ಬಿಡಬೇಕಾ? ನೆವರ್ ಎಂದವನು ಅಲ್ಲಿಯೇ ಕಾಲೇಜಿನ ಆವರಣದಲ್ಲಿ ಓಡಾಡುತ್ತಿದ್ದ ಹುಡುಗಿಯರ ಕಡೆ ನೋಡಿದವನು, ಅಲ್ಲಿ ನೋಡು, ಆ ಪಿಂಕ್ ಡ್ರೆಸ್ ಹಾಕಿದ್ದಾಳಲ್ಲ, ಅವಳನ್ನು ಸರಿಯಾಗಿ ನೋಡು, ನಾಳೆ ನೀನು ಅದೇ ರೀತಿ ಬಟ್ಟೆ ಹಾಕಿಕೊಂಡು ಬರಬೇಕು ಎಂದು ತಕ್ಷಣ ಧೃತಿಯ ನೋಟ ಆ ಹುಡುಗಿಯ ಕಡೆಗೆ ಹರಿಯಿತು. ಆ ಹುಡುಗಿ ಹಾಕಿದ ಬಟ್ಟೆಯನ್ನು ನೋಡಿ ಧೃತಿಯ ಹೃದಯ ದಸಕ್ಕೆಂದಿತು. ಯಾಕೆಂದರೆ ಆ ಹುಡುಗಿ ಮಂಡಿಯಿಂದ ಮೇಲಿರುವ ಜೀನ್ಸ್, ಟೈಟ್ ಸ್ಕರ್ಟ್, ಅದಕ್ಕೆ ಒಕ್ಕಳು ಕಾಣುವ ಒಂದು ಟೀ ಶರ್ಟ್ ತೊಟ್ಟಿದ್ದಳು. ಆಗಲೇ ಅವಳ ಎದೆಯಲ್ಲಿ ಭಯ ಆವರಿಸಿತು. ಅದನ್ನು ಹೊರಗಡೆ ತೋರುಗೊಡದೆ, ಹಾಕಿಕೊಂಡು ಬರಲಿಲ್ಲ ಅಂದ್ರೆ ಏನ್ ಮಾಡ್ತೀಯಾ? ನನ್ ಸತ್ರು ಆ ರೀತಿ ಬಟ್ಟೆಯನ್ನು ಹಾಕುವುದಿಲ್ಲ ಎಂದಳು. ಅವಳ ಅತಿ ಸಮೀಪ ಇದ್ದವನು ಅವಳ ಕಿವಿಯ ಬಳಿ ಬಾಗಿ, ನಾಳೆ ನೀನು ಆ ರೀತಿ ಬಟ್ಟೆ ಹಾಕಿಕೊಂಡು ಬರಲಿಲ್ಲ ಎಂದರೆ ನಾನೇ ತಂದು ಹಾಕಬೇಕಾಗುತ್ತದೆ. ನಾನು ತಮಾಷೆಯಾಗಿ ಹೇಳುತ್ತಿದ್ದೇನೆ ಎಂದು ತಿಳಿಯಬೇಡ. ನಾನು ಏನು ಬೇಕಾದರೂ ಮಾಡಲು ತಯಾರಿದ್ದೇನೆ. ನಾನೇ ತೊಡಿಸಬೇಕು, ಇಲ್ಲ ನೀನೇ ಹಾಕಿಕೊಂಡು ಬರುತ್ತೀಯಾ ಯೋಚನೆ ಮಾಡು ಎಂದು ಅವಳಿಗೆ ಮಾತ್ರ ಕೇಳುವಂತೆ ಹೇಳಿದನು. ಅವನ ಮಾತು ಕೇಳಿ ಧೃತಿಯ ಮುಖ ಆಗಲೇ ಬೆವತು ಹೋಯಿತು. ಅವಳ ಮುಖ ನೋಡಿದವನು, ಯಾಕೆ ಭಯ ಆಯ್ತಾ? ಈ ಭಯ ಇಷ್ಟರವರೆಗೆ ನೀನು ಗತ್ತಿನಿಂದ ಆಡುತ್ತಿದ್ದ ಮಾತುಗಳ ಮುಂಚೆಯೇ ಇರಬೇಕಿತ್ತು. ಹೋಗಲಿ ಪಾಪ ಎಂದು ಬಿಡುತ್ತಿದ್ದೆ, ಆದರೆ ಈಗ ಬಿಡುವ ಮಾತೇ ಇಲ್ಲ. ನೀನು ಎದುರು ಹಾಕಿಕೊಂಡಿರುವುದು ಈ ಧ್ರುವ ರಾಜಶೇಖರ್ನನ್ನು. ಇವನು ತನ್ನನ್ನು ಎದುರು ಹಾಕಿಕೊಂಡ ಯಾರನ್ನೂ ಸುಮ್ಮನೆ ಬಿಟ್ಟು ಇಷ್ಟರಿಯೇ ಇಲ್ಲ ಎಂದು ನಗುತ್ತಲೇ ಹೇಳಿ ಹಿಡಿದಿದ್ದ ಅವಳ ರಟ್ಟೆಯನ್ನು ಬಿಟ್ಟು ಅಲ್ಲಿಂದ ಹೊರಟಿದ್ದನು.
ಅವನ ಮಾತು ಕೇಳಿ ಶಿಲೆಯಂತೆ ನಿಂತು ಬಿಟ್ಟಳು ಧೃತಿ. ಅವನು ಎದುರು ನಿಂತು ವಾದಿಸಿದ್ದಿದ್ದರೆ ಇವಳು ಕೂಡ ವಾದಿಸುತ್ತಿದ್ದಳು. ಅವನು ಕೈ ಮಾಡಿದ್ದಿದ್ದರೆ ಇವಳು ಕೂಡ ಕೈ ಮಾಡುತ್ತಿದ್ದಳು. ಆದರೆ ಅವನು ಹೇಳಿದ್ದನ್ನು ಕೇಳಿ ಒಂದು ಕ್ಷಣ ಭಯದಲ್ಲಿ ಶಿಲೆಯಂತೆ ನಿಂತು ಬಿಟ್ಟಳು. ಕಾಲೇಜಿನ ಪ್ರಿನ್ಸಿಪಾಲ್ಗೆ ಹೆದರದವನು ಇನ್ನು ಯಾರಿಗೆ ಹೆದರುತ್ತಾನೆ ಇವನು? ಹೇಳಿದಂತೆ ಮಾಡಿದರೆ ಎಂದು ನೆನೆದವಳ ಹೃದಯ ನಡುಗಿತ್ತು. ಧೃತಿ, ಏನಾಯಿತು? ಜಗದ ಪರಿವೇ ಇಲ್ಲದೆ ಕಲ್ಲಾಗಿ ನಿಂತಿದ್ದವಳನ್ನು ಎಚ್ಚರಿಸಿದ ಎಚ್ಚರಿಸಿ ಕೇಳಿದಳು ಮಂಗಳ. ಏನಿಲ್ಲ ಮಂಗಳ, ಬಾ, ಕ್ಲಾಸ್ ರೂಮ್ ಯಾವುದು ಎಂದು ನೋಡಿ ಅಲ್ಲಿಗೆ ಹೋಗೋಣ ಎಂದು ಅವಳ ಮನದಲ್ಲಿದ್ದ ಭಯವನ್ನು ತೋರದೆ ಮುಂದೆ ಹೆಜ್ಜೆ ಹಾಕಿದಳು. ಧೃತಿ, ಅವನನ್ನು ನೋಡಿದರೆ ಯಾಕೋ ತುಂಬಾ ಭಯವಾಗುತ್ತಿದೆ. ನಾಳೆ ನೀನು ಆ ರೀತಿ ಬಟ್ಟೆ ಹಾಕಿಕೊಂಡು ಬರಲಿಲ್ಲ ಎಂದರೆ ಏನು ಮಾಡುತ್ತಾನೋ ಎಂದು ನೆನೆದರೆ ತುಂಬಾ ಭಯವಾಗುತ್ತಿದೆ. ಏನು ಮಾಡುವುದು ಧೃತಿ ಎಂದು ಹೆದರುತ್ತಲೇ ಧೃತಿಯ ಜೊತೆ ಹೆಜ್ಜೆ ಹಾಕುತ್ತಾ ಕೇಳಿದಳು. ಅವನು ಹೇಳಿದ ಅಂತ ಆ ರೀತಿ ಬಟ್ಟೆ ಹಾಕಲು ಆಗುತ್ತದ ಮಂಗಳ? ಅವಳು ಯಾವ ರೀತಿ ಬಟ್ಟೆ ಹಾಕಿದ್ದಾಳೆ ಎಂದು ನೀನೇ ನೋಡಿದೆಯಲ್ಲ. ನಾನು ಸತ್ತರೂ ಆ ರೀತಿ ಬಟ್ಟೆ ಹಾಕುವುದಿಲ್ಲ. ನೀನು ಭಯಪಡುವಂಥದ್ದು ಏನೂ ಆಗುವುದಿಲ್ಲ, ಬಾ ಎಂದು ಅವಳ ಕೈ ಹಿಡಿದು ಮುಂದೆ ನಡೆದುಕೊಂಡು ಹೋದಳು. ಧ್ರುವ, ನಿನ್ನ ಎದುರಿಗೆ ನಿಂತು ಮಾತನಾಡಲು ನಮ್ಮ ಲೆಕ್ಚರರ್ಸ್ಗಳೇ ಹೆದರುತ್ತಾರೆ. ಅಂಥದ್ರಲ್ಲಿ ಆ ಹುಡುಗಿಗೆ ಎಷ್ಟು ಧೈರ್ಯ ಇರಬೇಕು? ನಿನ್ನ ಮುಂದೆ ಹಾಗೆಲ್ಲ ಮಾತನಾಡುತ್ತಾಳಲ್ಲ, ಮೆಚ್ಚಲೇಬೇಕು ಅವಳ ಧೈರ್ಯವನ್ನು ಎಂದನು ಶರಣ್. ಅವಳಿಗೆ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಅದಕ್ಕೆ ಹಾಗೆ ಮಾತನಾಡುತ್ತಿದ್ದಾಳೆ. ನನ್ನ ಬಗ್ಗೆ ತಿಳಿದ ಮೇಲೆ ಅವಳೇ ಬಂದು ಕ್ಷಮೆ ಕೇಳುತ್ತಾಳೆ ನೋಡು ಎಂದನು. ಅದು ಸರಿ ಧ್ರುವ, ಅಷ್ಟೆಲ್ಲ ಮಾತನಾಡುತ್ತಿದ್ದವಳು ನೀನು ಅವಳ ಕಿವಿಯ ಬಳಿ ಏನೋ ಮಾತನಾಡುತ್ತಿದ್ದ ಹಾಗೆ ಸುಮ್ಮನಾಗಿ ಬಿಟ್ಟಳಲ್ಲ, ಅಂಥದ್ದೇನು ಹೇಳ್ದೆ ಅವಳಿಗೆ ನೀನು ಎಂದನು ಶರಣ್. ಅವನ ಮಾತಿಗೆ ನಕ್ಕವನು, ನಾಳೆ ನಿನಗೆ ಗೊತ್ತಾಗುತ್ತದೆ ಎಂದು ಮುಂದೆ ನಡೆದನು. ಇವನ ಹೆಸರು ಧ್ರುವ, ಧ್ರುವ ರಾಜಶೇಖರ್. ಅಲ್ಲಿನ ಕ್ಷೇತ್ರದ ಹಾಲಿ ಎಂಎಲ್ಎ ರಾಜಶೇಖರ್ ಅವರ ಏಕೈಕ ಪುತ್ರ. ಕೂತು ತಿಂದರೂ ಕರಗದೇ ಇರುವಷ್ಟು ಆಸ್ತಿ ಇದೆ. ಅದೆಲ್ಲ ರಾಜಶೇಖರ್ ಅವರಿಗೆ ತನ್ನ ತಂದೆಯಿಂದ ಬಂದಂತಹ ಪಿತ್ರಾರ್ಜಿತ ಆಸ್ತಿಯಲ್ಲ, ರಾಜಕೀಯಕ್ಕೆ ಬಂದ ಮೇಲೆ ತಾವೇ ಸಂಪಾದಿಸಿರುವ ಅಕ್ರಮ ಆಸ್ತಿ. ಧೃತಿ ಹೇಳಿದ ಹಾಗೆ ತಂದೆಯ ಕಪ್ಪು ಹಣದಲ್ಲಿ ಜೀವನವನ್ನು ಅದ್ದೂರಿಯಾಗಿ ಅದ್ಭುತವಾಗಿ ನಡೆಸುತ್ತಿರುವವನು ಅವನು. ಅವಳಿಗೆ ಅವನು ಯಾರು ಎಂದು ತಿಳಿಯದೆ ಅವಳ ನಾಲಿಗೆಯಿಂದ ನಿಜಾಂಶ ಹೊರಬಂದಿತ್ತು. ಇದಿಷ್ಟೇ ಅಲ್ಲದೆ ಯಾರಿಗೂ ಹೆದರದವನು, ಎದುರಿಗೆ ನೂರು ಜನ ಬಂದರೂ ಅವರ ಮುಂದೆ ಎದೆಯೊಡ್ಡಿ ಧೈರ್ಯದಿಂದ ಹೋರಾಡುವಂಥವನು. ಇಡೀ ಕಾಲೇಜಿನಲ್ಲಿ ಎಲ್ಲರನ್ನೂ ಎದುರಿಸಿಕೊಂಡು ಓಡಾಡುತ್ತಾನೆ. ವಿದ್ಯಾರ್ಥಿಗಳಷ್ಟೇ ಅಲ್ಲದೆ ಪಾಠ ಮಾಡುವ ಶಿಕ್ಷಕರೂ ಕೂಡ ಇವನನ್ನು ನೋಡಿ ಹೆದರುತ್ತಾರೆ. ಹಣದ ಬೆಲೆಯೇ ಗೊತ್ತಿಲ್ಲದವನು ನೀರಿನಂತೆ ಹಣವನ್ನು ಖರ್ಚು ಮಾಡುತ್ತಾನೆ. ಎಲ್ಲರಿಗೂ ಅವನ ಒಂದು ಮುಖ ಮಾತ್ರ ಗೊತ್ತು, ಆದರೆ ಇನ್ನೊಂದು ಮುಖ ಯಾರಿಗೂ ಗೊತ್ತಿಲ್ಲ.
ಆ ಕಾಲೇಜಿನಲ್ಲಿ ಯಾರೂ ಕೂಡ ಇವನನ್ನು ಎದುರು ಹಾಕಿಕೊಳ್ಳಲು ಇಷ್ಟಪಡುವುದಿಲ್ಲ. ಆ ರೀತಿ ಎದುರು ಹಾಕಿಕೊಂಡಿರುವ ಇನ್ನೊಂದು ಗ್ಯಾಂಗ್ ಕೂಡ ಇದೆ. ಆದರೆ ಈ ಧ್ರುವ ಅವರ ಮುಂದೆ ಎಂದೂ ಸೋಲುವ ಮಾತೇ ಇಲ್ಲ. ಅವನು ಧೈರ್ಯವಂತ ಮಾತ್ರವಲ್ಲ, ರೂಪವಂತ ಕೂಡ. ಅವನ ಹೈಟು, ಪರ್ಸನಾಲಿಟಿ, ಅವನ ಮುಖದಲ್ಲಿರುವ ಕಳೆ ಎಲ್ಲವನ್ನೂ ನೋಡಿ ಕೆಲವರು ಹೇಗಿದ್ದರೂ ನಿನ್ನ ಬಳಿ ಹಣ ಇದೆ, ಅಂದ ಇದೆ, ನೀನ್ಯಾಕೆ ನಿನ್ನ ತಂದೆಯ ಹಣ ಹೆಸರು ಬಳಸಿಕೊಂಡು ಸಿನಿಮಾ ಹೀರೋ ಆಗಬಾರದು ಎಂದು ಕೇಳಿದ್ದರೂ ಕೂಡ. ಆದರೆ ಅವನಿಗೆ ಅದರ ಮೇಲೆ ಆಸಕ್ತಿಯೇ ಇಲ್ಲ. ನಾನು ಈಗಲೇ ಚೆನ್ನಾಗಿದ್ದೇನೆ, ಹೀಗೆ ಇರುತ್ತೇನೆ ಎಂದು ಅವರಿಗೆ ಹೇಳಿದ್ದನು. ಇನ್ನು ಶರತ್ ಹಾಗೂ ಶರಣ್ ಇಬ್ಬರು ಅವಳಿ ಜವಳಿಗಳು. ಅವರಿಬ್ಬರೂ ಸಹೋದರರ ಹಾಗೆ ಇರುವುದಕ್ಕಿಂತ ಹೆಚ್ಚಾಗಿ ಸ್ನೇಹಿತರ ಹಾಗೆಯೇ ಇರುತ್ತಾರೆ. ಒಬ್ಬರನ್ನೊಬ್ಬರು ಹೆಸರಿಡಿದು ಕರೆಯುವ ಬದಲು ಮಚಾ ಎಂದೇ ಕರೆಯುವುದು. ಅವರಿಬ್ಬರೂ ಒಂದು ರೀತಿ ಧ್ರುವನ ಎಡಬಲ ಇದ್ದ ಹಾಗೆ. ಧ್ರುವನ ಸಹಕಾರ ಇದೆ ಎಂದು ಎಲ್ಲರನ್ನೂ ಎದುರಿಸುವುದು, ರ್ಯಾಗಿಂಗ್ ಮಾಡುವುದು ಇದೇ ಅವರ ಕೆಲಸ. ಇವರಿಬ್ಬರನ್ನು ನೋಡಿದರೂ ಕೂಡ ಕಾಲೇಜಿನಲ್ಲಿ ಎಲ್ಲರೂ ಭಯಪಡುತ್ತಾರೆ. ಧೃತಿ ಹಾಗೂ ಮಂಗಳ ತರಗತಿಗೆ ಬಂದು ಕುಳಿತಿದ್ದರು. ಎಲ್ಲರೂ ಮೊದಲ ದಿನ ಕಾಲೇಜಿಗೆ ಬಂದಿದ್ದರಿಂದ ಎಲ್ಲರಿಗೂ ಪರಿಚಯ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾತನಾಡುತ್ತಿದ್ದರು. ಆದರೆ ಧೃತಿ ಹಾಗೂ ಮಂಗಳ ಇಬ್ಬರಿಗೂ ಇಂದು ಕಾಲೇಜು ಆವರಣದಲ್ಲಿ ನಡೆದ ಘಟನೆಯೇ ಕಣ್ಣು ಮುಂದೆ ಬರುತ್ತಿತ್ತು. ಧೃತಿಗಂತೂ ಆ ಧ್ರುವ ಕೊನೆಯಲ್ಲಿ ಅವಳ ಕಿವಿಯ ಬಳಿ ಬಾಗಿ ಆಡಿದ ಮಾತುಗಳೇ ಪ್ರತಿಧ್ವನಿಸುತ್ತಿದ್ದವು. ಯಾರಾದರೂ ಮಾತನಾಡಿಸಿದರೂ ಸಹ ಅವರ ಬಳಿ ತೋರಿಕೆಯ ಮುಗುಳುನಗೆ ನೀಡಿ ಹೆಸರು ಹೇಳಿ ಸುಮ್ಮನಾಗುತ್ತಿದ್ದಳು. ಇವಳಾಗೆ ಯಾರನ್ನು ಪರಿಚಯ ಮಾಡಿಕೊಳ್ಳಲಿಲ್ಲ. ಅವಳಿಗೆ ನಾಳೆಯ ದಿನ ಕಾಲೇಜಿಗೆ ಹೇಗೆ ಬರುವುದು ಎನ್ನುವುದೇ ತಲೆನೋವಾಗಿತ್ತು. ಧನ್ಯವಾದಗಳು. ಮುಂದುವರಿಯುವುದು.